ಹಾಸನದಲ್ಲಿ ಜೆಡಿಎಸ್ ಬೃಹತ್ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದೆ. ಹುಟ್ಟೂರು ಹರದನಹಳ್ಳಿಗೆ ಆಗಮಿಸಿದ್ದಾರೆ ದೇವೇಗೌಡರು. ಹರದನಹಳ್ಳಿ ದೇವೇಶ್ವರ ಮಾವಿನಕೆರೆ ಬೆಟ್ಟದ ರಂಗನಾಥನಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಶುಭ ಕಾರ್ಯಕ್ಕೂ ಮುನ್ನ ಪೂಜೆಯನ್ನ ಸಲ್ಲಿಸಿದ್ದಾರೆ ದೇವೇಗೌಡರ ಕುಟುಂಬಸ್ಥರು. ಸಮಾವೇಶಕ್ಕೂ ಮುನ್ನವೇ ಕಾಂಗ್ರೆಸ್ ವಿರುದ್ಧ ಗೌಡರು ಗುಡುಗಿದ್ದಾರೆ. ಕಾಂಗ್ರೆಸ್ ಎರಡು ಬಾರಿ ಸಮಾವೇಶ ಮಾಡಿ ಜೆಡಿಎಸ್ನ ಟಾರ್ಗೆಟ್ ಮಾಡಿದೆ. ನಾವು ಕೂಡ ಬೆಳ್ಳಿ ಹಬ್ಬ ಮಾಡಿ ಕಾರ್ಯಕರ್ತರಿಗೆ ಶಕ್ತಿಯನ್ನ ತುಂಬ್ತೀವಿ. ಕಾಂಗ್ರೆಸ್ ಅಭಿವೃದ್ಧಿಗೆ ಆ ಒಂದು ವಿಚಾರವನ್ನ ಯಾವ ರೀತಿಯಾಗಿ ಅಭಿವೃದ್ಧಿಯನ್ನ ಮಾಡ್ತಾರೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೇನೆ ಅಂತ ಹೇಳಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಸನ ಜಿಲ್ಲೆ ನನಗೆ ಅತ್ಯುನ್ನತ ಹುದ್ದೆಯನ್ನ ಕೊಟ್ಟಿದೆ, ಹೀಗಾಗಿ ಕೊನೆ ಉಸಿರು ಇರುವವರೆಗೂ ಕೂಡ ಹೋರಾಡ್ತೇನೆ ಅಂತ ಹೇಳಿ ಹರದನಹಳ್ಳಿಯಲ್ಲಿ ಜೆಡಿಎಸ್ ವರಿಷ್ಠ ದೇವೇಗೌಡರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮಾಘಮಾಸೆ ಶುಕ್ಲಪಕ್ಷೇ ಷಷ್ಟ್ಯಾಯಾಂ ಶುಭತಿಥಯಾ ಸ್ಥಿರವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ರೇವತಿ ನಕ್ಷತ್ರಯುಕ್ತಾಯಾಂ ಶುಭನಕ್ಷ
ಶ್ರೀ ಲಕ್ಷ್ಮೀ ಹಯಗ್ರೀವಾಯ ನಮಃ.
ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮೇ ಜಂಬೂದ್ವೀಪೇ ಭಾರತವರ್ಷೆ ಭರತಖಂಡೆ ಶಕಾಬ್ದೇ ಮೇರೋದಶಾಂತಯೇ ಯಸ್ಯ ಧೃತರಾಷ್ಟ್ರಾದ್ಯಾ
ಬ್ರಹ್ಮಣಃ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋದ ಯಸ್ಯ ಪಾರಿಷದ್ಯಾ ಪರಿಷದಂ ವಿಘ್ನಂ ಯಜ್ಞಂ ಸತತಂ ವಿಶ್ವಕ್ಷೇಂದ್ರಮಹಾಶ್ರಯೇ ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾ
ವಿಘ್ನಂ ಷಷ್ಠಿ ಸಂವತ್ಸರೇಣ ಮಧ್ಯೆ ಶ್ರೀಮತ್ ಮಂಗಳಕರ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಋತೌ ಮಾಘಮಾಸೆ ಶುಕ್ಲಪಕ್ಷೇ ಷಷ್ಟ್ಯಾಯಾಂ ಶುಭತಿಥಯಾ ಸ್ಥಿರವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ರೇವತಿ ನಕ್ಷತ್ರಯುಕ್ತಾಯಾಂ ಶುಭನಕ್ಷ
ಶ್ರೀ ಲಕ್ಷ್ಮೀ ಹಯಗ್ರೀವಾಯ ನಮಃ.
ಶುಭಾಭ್ಯಾಂ ಶೋಭನೆ ಮುಹೂರ್ತೆ.
ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸಲಾಗ್ತಾ ಇದೆ ಅಂತ ಹೇಳಿ. ಇನ್ನು ಸಮಾವೇಶದ ಬಗ್ಗೆ ಶ್ರವಣಬೆಳಗೊಳ ಶಾಸಕ ಬಾಲಕೃಷ್ಣ Guarantee News ಜೊತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ, ಬನ್ನಿ ನೋಡೋಣ.
ರಜತ ಮಹೋತ್ಸವದ ಸಂಭ್ರಮದಲ್ಲಿರ್ತಕ್ಕಂಥ ಜೆಡಿಎಸ್ ಇವತ್ತು ಜನತಾ ಸಮಾವೇಶವನ್ನ ಮಾಡ್ತಿರ್ತಕ್ಕಂಥದ್ದು. ನಾವೀಗ ಆ ಶ್ರವಣಬೆಳಗೊಳ ಮತಕ್ಷೇತ್ರದ ಶಾಸಕರಾದಂತಹ ಸಿ ಎನ್ ಬಾಲಕೃಷ್ಣರವರು ನಮ್ಮ ಒಟ್ಟಿಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇದು ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ, ಜೊತೆಗೆ ಆ, ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟು ಹಾಕಿರುವಂತಹ ಸಮಾವೇಶ. ಹೇಗಿದೆ ಸರ್ ಕಾರ್ಯಕ್ರಮ, ಹೇಗ್ ಸಿದ್ಧತೆ ಇದೆ?
ನಮ್ಮ ಜೆ ಡಿ ಎಸ್ ಪಕ್ಷದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಪ್ರಯುಕ್ತ ಬೃಹತ್ ಜನತಾ ಸಮಾವೇಶ ಇವತ್ತು ಹಾಸನದಲ್ಲಿ ಜರುಗ್ತಾ ಇದೆ. ಪೂಜ್ಯ ದೇವೇಗೌಡರ ಪೂಜ್ಯ ದೇವೇಗೌಡರ ನಾಯಕತ್ವದಲ್ಲಿ, ಎಚ್ ಡಿ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ, ರೇವಣ್ಣ ಅವರ ನಾಯಕತ್ವದಲ್ಲಿ, ನಮ್ಮ ಪಕ್ಷದ ಎಲ್ಲ ನಾಯಕರುಗಳ, ಶಾಸಕರ, ಕಾರ್ಯಕರ್ತರ ಒಂದು ನೇತೃತ್ವದಲ್ಲಿ ಬೃಹತ್ ಮಟ್ಟದ ಸಮಾವೇಶ ಜರುಗ್ತಾ ಇದೆ. ಒಂದೂವರೆ ಲಕ್ಷಕ್ಕಿಂತನೂ ಕೂಡ ಅಧಿಕ ಜನರು ಈ ಒಂದು ಸಮಾವೇಶಕ್ಕೆ ಭಾಗಿಯಾಗ್ತಕ್ಕಂಥದ್ದಕ್ಕೆ ಸಾಕ್ಷಿ ಆಗ್ತಾರೆ. ಈ ಒಂದು ಬೃಹತ್ ಸಮಾವೇಶ ಪಕ್ಷದ ಸಂಘಟನೆಗೆ, ಮುಂದಿನ ದಿನಮಾನದ ಬೆಳವಣಿಗೆಗೆ ದೊಡ್ಡ ಅಡಿಪಾಯ ಅಂತ ನಾವು ಭಾ- ಭಾವಿಸಿದ್ದೇವೆ. ಇದು ಒಟ್ಟಾರೆ ಕಾರ್ಯಕರ್ತರ ಶ್ರಮದ ಸಮಾವೇಶ. ಯಾಕಂದ್ರೆ ಎಲ್ಲ ಕಡೆ ಅವರೇ ವಾಲಂಟ್ರೀಸ್ ಆಗಿ ಈ ಒಂದು ಸಮಾವೇಶಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಮುಂದಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇವತ್ತು ಜೆ ಡಿ ಎಸ್ ಮತ್ತು ಬಿಜೆಪಿ ಎನ್ ಡಿ ಎ ಒಕ್ಕೂಟ ಈ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿತಕ್ಕಂಥದ್ದು ಅಷ್ಟೇ ಸತ್ಯ. ಅದಕ್ಕೆ ಈ ಒಂದು ವೇದಿಕೆ ಇವತ್ತು ನಮ್ಮ ಪಕ್ಷದ ವತಿಯಿಂದ ಸಾಕ್ಷಿ ಆಗ್ತಿದೆ ಎಂಬತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ.
ಸರಿ, ಯಾವೆಲ್ಲ ನಾಯಕರು ಸೇರ್ತಾರೆ?
ಎಲ್ಲ ರಾಜ್ಯ ಮಟ್ಟದ ಎಲ್ಲ ಮಾಜಿ ಸಚಿವರುಗಳು ಬರ್ತಾ ಇದ್ದಾರೆ. ಇನ್ನ ದೇವೇಗೌಡರ ನಾಯಕತ್ವ, ಕುಮಾರಣ್ಣ, ರೇವಣ್ಣವರು, ಎಲ್ಲ ರಾಜ್ಯದ ಎಲ್ಲ ಶಾಸಕರು, ಮಾಜಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು, ರಾಜ್ಯ ಮಟ್ಟದ ನಮ್ಮ ಪಕ್ಷದ ಪದಾಧಿಕಾರಿಗಳು, ಎಲ್ಲ ತಾಲೂಕಿನ ಕಾರ್ಯಕರ್ತ ಬಂಧುಗಳು, ಜನಪ್ರತಿನಿಧಿಗಳು, ಹಾಲಿ ಮಾಜಿ, ಒಟ್ಟಾರೆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಸಭೆ ಇದು.
ಇದಿಷ್ಟು ಆ, ಶಾಸಕರ ಮಾತಾಗಿರ್ತಕ್ಕಂಥದ್ದು. ಅಂದ್ರೆ ಈ ಜನತಾ ಸಮಾವೇಶ ಏನಿದೆ ಇದು ಮುಂದಿನ ಚುನಾವಣೆಗೆ ದಿಕ್ಸೂಚಿ ಅನ್ನೋ ಮಾತನ್ನ ಅವರು ಹೇಳಿರ್ತಕ್ಕಂಥದ್ದು. Chetan Surya, Guarantee News, Hassan.